ತಾಲೂಕು ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸಭೆ ತಾಲೂಕು ಪಂಚಾಯತ್ನ ಸಭಾಂಗಣದಲ್ಲಿ ನಡೆದಿದೆ. ಸಭೆಯಲ್ಲಿ ಐದು ಗ್ಯಾರಂಟಿಗಳ ಅನುಷ್ಠಾನದ ಬಗ್ಗೆ ಮತ್ತು ಕುಂದುಕೊರತೆಗಳ ಬಗ್ಗೆ ವಿಸ್ತೃತವಾಗಿ ಚರ್ಚೆಯಾಗಿದೆ. ಕುಂದಾಪುರ ತಾಲೂಕಿಗೆ ಗೃಹಲಕ್ಷ್ಮಿ ಯೋಜನೆಯಡಿ ಮಾರ್ಚ್ ತಿಂಗಳಲ್ಲಿ ಹದಿನೈದು ಕೋಟಿಯ ಅರವತ್ತೊಂದು ಲಕ್ಷದ ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಬಿಡುಗಡೆಯಾಗಿದೆ. ಗೃಹಜ್ಯೋತಿ ಯೋಜನೆಯಡಿ ಫಲಾನುಭವಿಗಳಿಗೆ ನಾಲ್ಕು ಕೋಟಿಯ ಎಂಟು ಲಕ್ಷದ ಎಂಬತ್ತ್ಮೂರು ಸಾವಿರದ ಆರು ರೂಪಾಯಿ ವಿದ್ಯುತ್ ಉಚಿತವಾಗಿ ಸಿಕ್ಕಿರ್ತದೆ. ಅನ್ನಭಾಗ್ಯ ಯೋಜನೆಯಡಿ ಪ್ರತಿ ಪಡಿತರ ಕಾರ್ಡಿಗೆ ಹತ್ತು ಕೆ ಜಿ ಅಕ್ಕಿಯಂತೆ ನಾಲ್ಕು ಕೋಟಿ ಹತ್ತೊಂಬತ್ತು ಲಕ್ಷದ ಐವತ್ತೆರಡು ಸಾವಿರ ರೂಪಾಯಿ ಅಕ್ಕಿಯನ್ನು ಉಚಿತವಾಗಿ ನೀಡಲಾಗಿದೆ. ಜೊತೆಯಲ್ಲಿ ಶಕ್ತಿ ಯೋಜನೆಯಡಿ ಈ ತಾಲೂಕಿನಲ್ಲಿ ಈ ತಾಲೂಕಿನ ಮಹಿಳೆಯರು ಎರಡು ಕೋಟಿ ಐವತ್ತೊಂದು ಲಕ್ಷದ ಎಂಟು ಸಾವಿರದ ಐನೂರ ಮೂವತ್ತು ರೂಪಾಯಿ ಫಲಾನುಭವಿಗಳು ಇದನ್ನು ಸೌಲಭ್ಯವನ್ನು ಪಡೆದಿರ್ತಾರೆ. ಒಟ್ಟು ಕುಂದಾಪುರ ತಾಲೂಕಿನಲ್ಲಿ ಮಾರ್ಚ್ ತಿಂಗಳಲ್ಲಿ ಇಪ್ಪತ್ತಾರು ಕೋಟಿಯ ನಲವತ್ತು ಲಕ್ಷದ ಎಪ್ಪತ್ತೇಳು ಸಾವಿರದ ಐನೂರ ಮೂವತ್ತಾರು ರೂಪಾಯಿ ಐದು ಪಂಚ ಗ್ಯಾರಂಟಿಯಿಂದ ಈ ತಾಲೂಕಿಗೆ ಅನುದಾನವು ಸಿಕ್ಕಿದೆ. ಈ ತನಕ ಬಹುಶಃ ಸರ್ಕಾರ ಬಂದು ಇಪ್ಪತ್ತ್ಮೂರು ತಿಂಗಳಲ್ಲಿ ಮುನ್ನೂರ ಮೂವತ್ತ್ನಾಲ್ಕು ಕೋಟಿಯ ನಾಲ್ಕು ಲಕ್ಷದ ಎಂಬತ್ತೆರಡು ಸಾವಿರದ ಮುನ್ನೂರ ಆರು ರೂಪಾಯಿ ಈ ತಾಲೂಕಿಗೆ ವಿವಿಧ ಐದು ಗ್ಯಾರಂಟಿ ಯೋಜನೆಯಡಿ ಇಲ್ಲಿನ ಫಲಾನುಭವಿಗಳಿಗೆ ಅನುದಾನ ಲಭ್ಯವಾಗಿದೆ. ತಮ್ಗೆ ಗೊತ್ತಿರುವಂತೆ ಇಪ್ಪತ್ತ್ಮೂರು ತಿಂಗಳ ಹಿಂದೆ ಈ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದು, ಅಧಿಕಾರಕ್ಕೆ ಬರುವ ಪೂರ್ವದಲ್ಲಿ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ. ಅದೇ ರೀತಿ ಐದು ಗ್ಯಾರಂಟಿಯನ್ನು ಘೋಷಣೆ ಮಾಡಿ ನಿರಂತರವಾಗಿ ಹಣವನ್ನು ಎಲ್ಲ ಖಾತೆಗಳಿಗೂ ಮತ್ತು ಫಲಾನುಭವಿಗಳಿಗೂ ಬಿಡುಗಡೆ ಮಾಡಲಾಗಿದೆ. ಆದರೆ ಈ ಯೋಜನೆ ಬಗ್ಗೆ ವ್ಯವಸ್ಥಿತವಾದ ಅಪಪ್ರಚಾರ ಮಾಡಿ ಈ ಪಂಚ ಗ್ಯಾರಂಟಿ ಯೋಜನೆಯಿಂದ ಅಭಿವೃದ್ಧಿ ಕಾರ್ಯಗಳು ನಿಂತು ಹೋಗಿದ್ದೇವೆ ಅಂತಕ್ಕಂಥ ಮಾತನ್ನು ಭಾರತೀಯ ಜನತಾ ಪಕ್ಷದವರು ಹೇಳ್ತಾ ಇದ್ದಾರೆ. ತಮ್ಗೆ ಗೊತ್ತಿರುವಂತೆ ಪಂಚ ಗ್ಯಾರಂಟಿ ಯೋಜನೆ ಅನುಷ್ಠಾನ ಆಗಿ ಈ ತಾಲೂಕಿಗೆ ಮತ್ತು ಈ ರಾಜ್ಯಕ್ಕೆ ಎಷ್ಟು ಹಣ ಬಿಡುಗಡೆ ಆಗಿದೆ ಅಂತಕ್ಕಂಥದ್ದು ತಮಗೀಗಾಗಲೇ ಗೊತ್ತಿದೆ. ಅದೇ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳು ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ ಮತ್ತು ಈ ತಾಲೂಕಿನಲ್ಲಿ ಎಲ್ಲ ರಸ್ತೆ ಸೇತುವೆಗಳು ಆಗ್ತಾ ಇರ್ತಕ್ಕಂಥದ್ದು ತಮ್ಮ ಗಮನಕ್ಕೆ ಬಂದಿದೆ. ಜೊತೆಯಲ್ಲಿ ಅನ್ನಭಾಗ್ಯ ಯೋಜನೆಯಡಿ ಏನು ಫಲಾನುಭವಿಗಳ ಖಾತೆಗೆ ಹಣ ಬಿಡುಗಡೆಯಾಗಬೇಕಿತ್ತು, ಅದು ಹತ್ತು ಕೆ ಜಿ ಅಕ್ಕಿ ಕಳೆದ ಎರಡು ತಿಂಗಳಿಂದ ಬಿಡುಗಡೆಯಾಗ್ತಾ ಇದೆ. ಗೃಹಲಕ್ಷ್ಮಿ ಯೋಜನೆಯಡಿ ಈ ತಾಲೂಕಿನ ಎಲ್ಲ ಐವತ್ತೆರಡು ಸಾವಿರ ಪಡಿತರ ಕುಟುಂಬಗಳಿಗೆ ಸಿಗ್ತಾ ಇದೆ. ಕಳೆದ ಎರಡು ತಿಂಗಳ ಹಣ ಮಾತ್ರ ಪಾವತಿಗೆ ಬಾಕಿ ಇದೆ. ಅದು ಮುಂದಿನ ತಿಂಗಳ ಮೊದಲನೇ ವಾರದಲ್ಲಿ ಬಿಡುಗಡೆಯಾಗಲಿಕ್ಕಿದೆ. ತಮ್ಗೆ ಗೊತ್ತಿರುವಂತೆ ಈಗಾಗಲೇ ಸಭೆಯಲ್ಲಿ ಚರ್ಚೆ ಆದಂತೆ ಬಸ್ಸಿನ ಸಮಸ್ಯೆ ತಾವು ಕೇಳ್ಕೊಂಡಿದ್ದೀರಿ. ಬಡಾಕೆರೆಗೆ ಹೋಗುವಂಥ ಒಂದು ಬಸ್ಸು ಹೈಕೋರ್ಟಿನ ಸ್ಟೇ ಮೇರೆಗೆ ನಿಂತಿದೆ. ಆದರೆ ಬಡಕೆರೆಗೆ ಒಂದೇ ಒಂದು ಬಸ್ಸು ಇರೋದು, K S R T C bus. ಆದರೆ ಈ ಬಸ್ಸಿನ ಒಂದು ಸೌಲಭ್ಯನ ಪುನರ್ ಪುನರ್ ಪ್ರಾರಂಭಿಸಬೇಕಂತಕ್ಕಂಥ ಹಿನ್ನೆಲೆಯಲ್ಲಿ ಹೈಕೋರ್ಟ್ನಲ್ಲಿ ಹೈಕೋರ್ಟಿನಲ್ಲಿ ಕೆ ಎಸ್ ಆರ್ ಟಿ ಸಿ ಅವರು ಈ ಪ್ರಕರಣವನ್ನು ಏನು ಸ್ಟೇ ಇದೆ ಅದನ್ನು ವೆಕೇಟ್ ಮಾಡಬೇಕು ಅಂತಕ್ಕಂಥ ಸೂಚನೆಯನ್ನು ನಾವು ಕೊಟ್ಟಿದ್ದೇವೆ. ಯಾಕಂತೇಳಿದರೆ ಇದೇ ಸ್ಟೇ ಆಧಾರದ ಮೇಲೆ ಖಾಸಗಿ ಬಸ್ಸಿನವರು ಈ ಜಿಲ್ಲೆಯಲ್ಲಿ ತಾತ್ಕಾಲಿಕವಾಗಿ ಓಡ್ತಕ್ಕಂಥ ಎಲ್ಲ ಬಸ್ಸನ್ನು ನಿಲ್ಲಿಸುವಂಥ ಹುನ್ನಾರವನ್ನು ಇಟ್ಕೊಂಡಿದ್ದಾರೆ. ನಾವು ಈ ವಿಚಾರವನ್ನು ಜಿಲ್ಲಾಡಳಿತ ಮತ್ತು ಸರ್ಕಾರದ ಗಮನಕ್ಕೂ ಕೂಡ ತರ್ತಾ ಇದ್ದೇವೆ. ಜೊತೆಯಲ್ಲಿ ಈಗಾಗಲೇ ಪರೀಕ್ಷೆ ಮುಗಿಯುವುದರಿಂದ ಉಡುಪಿಯಿಂದ ಅಮಾವಾಸ್ಯೆ ಬೈಲು ಜಡ್ಡಿನಗದ್ದೆಗೆ ಹೋಗುವ ಬಸ್ಸು ಮತ್ತು ಉಡುಪಿಯಿಂದ ಕುಂದಾಪುರ, ಹಾಲಾಡಿ, ಚೋರಾಡಿ, ಆವರ್ಸೆ, ಮಂದರ್ತಿ ಮತ್ತು ಬಾರ್ಕೂರಿಗೆ ಹೋಗ್ತಕ್ಕಂಥ ಬಸ್ಸು ಎರಡು ನಿಲುಗಡೆಯಾಗಿದೆ. ಇದರಿಂದ ಅನೇಕ ವಿದ್ಯಾರ್ಥಿಗಳಿಗೆ ತೊಂದರೆಗಳಾಗ್ತಿದೆ ಅಂತಕ್ಕಂಥ ದೂರುಗಳು ಬಂದಿವೆ. ಆ ಹಿನ್ನೆಲೆಯಲ್ಲಿ ಈ ಎರಡು ಬಸ್ಸನ್ನು ಬಹುಶಃ ಇವತ್ತು ಪದವಿ ಮತ್ತು ಪದವಿ ಪೂರ್ವ ಎರಡು ತರಗತಿಗಳು ನಡೀತಾ ಇದೆ, ಪರೀಕ್ಷೆಗಳು ಮುಂದಿನ ದಿನಗಳಲ್ಲಿ ಬರ್ತಾ ಇದೆ. ಈ ಎರಡು ಬಸ್ಸನ್ನು ಕೂಡ ಪುನಃ ಪ್ರಾರಂಭಿಸಬೇಕು ಅಂತಕ್ಕಂಥ ಸೂಚನೆಯನ್ನು ಇವತ್ತು ಸಭೆಯಲ್ಲಿ ನೀಡಿದ್ದೇವೆ. ಹಾಗೆ ಪಡಿತರ ಚೀಟಿ ಮತ್ತು ಗೃಹಲಕ್ಷ್ಮಿ ಹಣದಲ್ಲಿ ಈ ಕೊರಗ ಕುಟುಂಬಗಳಿಗೆ ಏನು ಸೌಲಭ್ಯ ಸಿಕ್ಕಲಿಲ್ಲ, ಆ ಸೌಲಭ್ಯವನ್ನು ನಮ್ಮ ಸಮಿತಿ ಸಭೆಯಿಂದ ಪುನಃ ಪುನಃ ತೆಗೆದುಕೊಳ್ಳುವುದರ ಮೂಲಕ ಸುಮಾರು ನ ಈ, ಈ ತಾಲೂಕಿನಲ್ಲಿ ನಲವತ್ತು ಕುಟುಂಬಗಳನ್ನು ಹೊರತುಪಡಿಸಿ ಎಲ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಫಲಾನುಭವಿಗಳಾಗಲಿಕ್ಕೆ ಸಾಧ್ಯವಾಗಿದೆ. ಜೊತೆಯಲ್ಲಿ ಈ ಐದು ಇಲಾಖೆಗಳ ಎಲ್ಲ ಸಮಸ್ಯೆಗಳನ್ನು ವಿಸ್ತೃತವಾಗಿ ಚರ್ಚೆ ಮಾಡಿ ಇವತ್ತು ಸಭೆಯನ್ನು ನಡೆಸಿದ್ದೇವೆ.